ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳದನ್ನೆಲ್ಲ ಹಿರಿಯರೇ ಮತ್ತು ಪಕ್ಷವನ್ನು ಕಟ್ಟಿರುವಂಥ ಎಲ್ಲ ಬಂಧುಗಳೇ ಮತ್ತು ವೇದಿಕೆಯಲ್ಲಿರುವಂಥ ನಾರಾಯಣಸ್ವಾಮಿ ಸಾಹೇಬರೇ, ಯುವಕರಾದ ಚಂದ್ರಶೇಖರ್ ಅವರೇ ಮತ್ತು ಆಮೇಲೆ ಅದೇ ರೀತಿ ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದ ನಮ್ಮೆಲ್ಲ ಗೌರವ ಕೃಷ್ಣಪ್ಪ ಅವರೇ, ತಾಯಿ ನಮ್ಮ ಅವರೇ ಮತ್ತು ನಾಗೇಂದ್ರ ಅವರೇ, ಬಂಧುಗಳೇ, ಈ ದಿನ ಬಹಳ ದೊಡ್ಡ
ಮನೆ ಕಳಿಸ್ತೀನಿ. ಸುಮಾರು 7 ಸ್ಯಾಂಕ್ಷನ್ ಮಾಡಿಸಿ ಆಂಧ್ರ ಪ್ರದೇಶ
ಮುಂದಾಲೋಚನೆಯಲ್ಲಿ ನಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ. ದೇಶವನ್ನು ಆರ್ಥಿಕವಾಗಿ ಸುಭದ್ರ ಮಾಡುವಂಥ ಶಕ್ತಿ ಈ ದೇಶದಲ್ಲಿ ಯಾರ್ದಾನು ಇದ್ದರೆ ಅದು ಮೋದಿಯವರಿಗೆ.
ಭತ್ತ
ಅವರ ಆಲೋಚನಾ ವಿಧಾನವೂ ಅದೇ ರೀತಿ ಇದೆ. ಬಹುಶಃ ಇವತ್ತು ಜಾಗತಿಕ ಮಟ್ಟದಲ್ಲಿ ಆರ್ಥಿಕ ಶಕ್ತಿಯ ಮಟ್ಟವನ್ನು ನಾಲ್ಕೈದು ಸೂಪರ್ ಪವರ್ ಕಂಟ್ರಿಗಳೇನಿದ್ದಾವೆ, ಅದು ಅಮೇರಿಕ ಇರ್ಬೋದು, ರಷ್ಯಾ ಇರ್ಬೋದು, ಚೈನಾ ಇರ್ಬೋದು, ಜಪಾನ್ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ಇವೆಲ್ಲವನ್ನು ಮೀರಿಸಿ ಮೇಲಕ್ಕೆ ಹೋಗುವಂಥ ಶಕ್ತಿಯನ್ನು ಈ ದೇಶಕ್ಕೆ ತುಂಬಿದ್ದಾರೆ.
ಸಸ್ಟೈನಬಲ್.
ಅದರಿಂದ ಅವರ ಅಗತ್ಯತೆ ಭಾಳ ದೊಡ್ಡದು. ಅಲ್ಲದೆ ಇವತ್ತು ನಾವು ನಮ್ಮ ಸ್ನೇಹಿತರು, ಹಿರಿಯರು, ನಮ್ಮ ಮಾರ್ಗದರ್ಶಕರು ನಾರಾಯಣಸ್ವಾಮಿ ಮೈಡಿಹಳ್ಳಿಗೆ ಹೋಗಿದ್ದು 42 ಡಿಗ್ರಿ ಇದೆ ಇವತ್ತು ಬಿಸಿಲಿನ ವಾತಾವರಣ, ಅಲ್ಲಿ ಹೆಂಗೆ ಬದುಕೋದು ಅಂತ ಅವ್ರ ಪಾಪ ಒಳಗಡೆ ಮಾತಾಡ್ತಾ ಇದ್ರು. ಬಹುಶಃ ಈ ಭಾಗದಲ್ಲಿ ನೀರಿನ ಅವ್ಯವಸ್ಥೆ ಆಗಿರೋದ್ರಿಂದ ನೀರಿನ ಸಂಪರ್ಕಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯ ಕಲ್ಪಿಸೋಕೆ ವಿಫಲವಾಗಿರೋದು ಎಲ್ಲ ಸರ್ಕಾರಗಳು. ನಮ್ಮಲ್ಲಿ ಇವತ್ತು ನೀರಿಲ್ಲದೆ ಸಸ್ಯಗಳು ಬೆಳೆದೆ ನಾವು ಇವತ್ತು ಈ ಸ್ಥಿತಿಗೆ ಬಂದಿದ್ದೇವೆ. ಇನ್ನೊಂದು ಅಷ್ಟು ದಿನ ಹೋದರೆ ಇಡೀ ತಾಲೂಕಿನ ಜನ ಕೊಳೆ ಹೋಗೋ ಪರಿಸ್ಥಿತಿ. ಬಹುಶಃ ಇದಕ್ಕೆ ಒಂದೇ ಒಂದು ಉತ್ತರ, ಒಂದೇ ಒಂದು ಆಧಾರ ಮೋದಿಯವರ ಏನು ರಾಷ್ಟ್ರೀಯ ಜಲನೀತಿಯಲ್ಲಿ ಇದನ್ನ ನಮ್ಮ ಅಪ್ಪರ್ ಭದ್ರತೆ ಅದು ತರುವಂಥ ಒಂದು ಪ್ರಯತ್ನವನ್ನು ನಮ್ಮ ಏನು ಮ್ಯಾನಿಫೆಸ್ಟೋ, ತುಮಕೂರು ಜಿಲ್ಲಾ ಮ್ಯಾನಿಫೆಸ್ಟೋದಲ್ಲಿ ನಾವು ನಮ್ಮ ಅಭ್ಯರ್ಥಿ ಸೋಮಣ್ಣ ಅವ್ರಿಗೆ ಹೇಳಿದ್ದೇವೆ. ಅದು ಅವ್ರ ದೊಡ್ಡ ಕೆಲಸ. ಯಾಕಂದರೆ ಅಪ್ಪರ್ ಭದ್ರದಲ್ಲಿ 19 TMC ನೀರು ಅನ್ಡಿಸ್ಪ್ಯೂಟೆಡ್ ವಾಟರ್ ನಾವು ಬಳಸ್ಕೊಳ್ಳಿಕ್ಕೆ ಈ ತಾಲೂಕವರು, ಆಮೇಲೆ ಕೊರಟಗೆರೆ ತಾಲೂಕರು, ಸೀರಾ ಪಾವಗಡ ಬಳಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದೇ ರೀತಿ ಕೋಲಾರಕ್ಕೆ ಬಳಸ್ಕೊಳ್ಳೋಕೆ ಅವಕಾಶ ಇದೆ. ಅನ್ಡಿಸ್ಪ್ಯೂಟೆಡ್ ವಾಟರ್ 19 TMC ನೀರಿದೆ. ಇದು ಸಾಧಕ ಆಗಬೇಕಾದ್ರೆ NDA ನಮ್ಮ ಅಭ್ಯರ್ಥಿ ವಿ ಸೋಮಣ್ಣ ಅವರಿಗೆ ಮತ ಹೆಚ್ಚು ಮತಗಳನ್ನು ಈ ತಾಲೂಕಲ್ಲಿ ಹಾಕೋದ್ರ ಮೂಲಕ 5 ವರ್ಷಗಳಲ್ಲಿ ಅದಕ್ಕೊಂದು ರೂಪುರೇಷೆಯನ್ನು ಸಿದ್ಧಪಡಿಸಿ ಅದು ಸಾಕಾರ ಮಾಡಲಿಕ್ಕೆ ನೀವೆಲ್ಲ ಅನುಕೂಲ ಮಾಡ್ತಿದ್ರು. ಸಾವಿರಾರು ಕೋಟಿ ರೂಪಾಯಿಯನ್ನು ಕೇಂದ್ರ ಸರ್ಕಾರ ಕೊಡಬೇಕಾಗ್ತದೆ. ಈ ನಮ್ಮ ಮತ ಏನು ಒಂದೊಂದು ಮತ ಹಾಕ್ತೀವಿ, ಅದು ಸೋಮಣ್ಣವರ ಶಕ್ತಿಯನ್ನು ಬಲಪಡಿಸಿ ಅವರು ಈ ತುಮಕೂರು ಜಿಲ್ಲೆಯ ನಮ್ಮ ಪಾರ್ಲಿಮೆಂಟ್ನ ಅಭ್ಯರ್ಥಿಯಾಗಿ ಮಾಡೋದ್ರಿಂದ ಆ ಒಂದು ಇದು ಸಾಕಾರ ಆಗ್ತದೆ. ನಮ್ಗೆ ಈ ಎಲ್ಲ ಗ್ಯಾರಂಟಿಗಳನ್ನು ಅದು ಒಡ್ಕೊಂಡು ಹೊರಟೋಗುತ್ತೆ. ನೀವು ನೋಡ್ಬೋದು, 40 ವರ್ಷಗಳಿಂದ ಜನ ಯಾವ ಗ್ಯಾರಂಟಿ ನಂಬ್ಕೊಂಡಿರಲ್ಲ. ವ್ಯವಸಾಯ ಮಾಡೋರು, ಸಂತೃಪ್ತವಾದ ನೀರಿತ್ತು, ಎಲ್ಲರೂ ಅವರ ಬದುಕು ರೂಪಿಸ್ಕೊಂಡಿದ್ರು. ಅಂತ ಕಾಲ ಬರಬೇಕಂದ್ರೆ ನಾವು ಮತ್ತೊಮ್ಮೆ ಮೋದಿಯವರನ್ನ ಶಕ್ತಿವಂತರನ್ನ ಮಾಡಬೇಕು. ನಮ್ಮ ಸದಸ್ಯರು, ಅದು NDA ಸದಸ್ಯರು ಸೋಮಣ್ಣ ಅವರನ್ನ ನೀವು ಆಯ್ಕೆ ಮಾಡುವಂಥ ಪ್ರಯತ್ನವನ್ನು ನಾವೆಲ್ಲ ಎರಡೂ ಪಕ್ಷದ ನಮ್ಮ ಇವರು ಮತ್ತು ವಿಶೇಷವಾಗಿ ಮಾಧ್ಯಮ ಮಿತ್ರರು ಇದು ಪ್ರಚಾರ ಮಾಡಬೇಕು.
ಯಾಕಂದ್ರೆ ಇವತ್ತು ನಮಗೆ ಈ ದೇಶದಲ್ಲಿ ಅಂತಿಮವಾದ ಒಬ್ಬ ಲೀಡರ್ ಇದ್ದಾರೆ ಅಂತಂದ್ರೆ ಅದು ಮೋದಿ ಅವರು. ಪ್ರಾಮಾಣಿಕರು ಮತ್ತು ಯಾವುದೇ ರೀತಿಯ ಅವರ ಆರೋಪ ಇಲ್ದಿರುವಂಥ ಒಬ್ಬ ವ್ಯಕ್ತಿ ಅವರು ಅಂತ ನಾನಾದರೂ ಹೇಳ ಬಯಸ್ತೇನೆ. ಅದ್ರ ಜೊತೆಗೇನೆ ಈ ತಾಲೂಕಿನ ನಮ್ಮ ಸಮಸ್ಯೆಗಳನ್ನು ನಾವು ಸಂಬಂಧಪಟ್ಟ ನಮ್ಮ ಅಭ್ಯರ್ಥಿ, ನಾನು ನಮ್ಮ ವೀರಭದ್ರಪ್ಪನವರು ಗಮನಕ್ಕೆ ತಂದಿದ್ದೇವೆ. ಇಲ್ಲಿ ಬಹಳ ಕಷ್ಟ ಇದೆ. ಇಲ್ಲಿನ ಜನ ಗುಳೆ ಹೋಗ್ತಿದ್ದಾರೆ ಲೇಬರ್ ಕೆಲಸಕ್ಕೆ, ಗಾರ್ಮೆಂಟ್ಗೆ ಕೂಲಿ ಮಾಡಲಿಕ್ಕೆ. ಮಧುಗಿರಿ, ಇಲ್ಲಿ ಮಧುಗಿರಿಯಿಂದ ಎಲ್ಲಿ ಬಾಗಲಗುಂಟೆ ಕಡೆ ಹೋಗ್ತಾರೆ, ಇದಕ್ಕೆ ಹೋಗ್ತಿದ್ದಾರೆ, ಹಿಂದೂಪುರ ಫ್ಯಾಕ್ಟ್ರಿಗಳಿಗೆ, ಗೌರಿಬಿದನೂರು ಫ್ಯಾಕ್ಟ್ರಿಗಳ ಹತ್ರ ಹೋಗ್ತಿದ್ದಾರೆ, ದೊಡ್ಡಬಳ್ಳಾಪುರ ಹೋಗ್ತಿದ್ದಾರೆ. ನಾವು ಹೇಳಿದ್ದೇವೆ, ಈಗ ಕೇಂದ್ರ ಸರ್ಕಾರದಲ್ಲಿ ಸ್ವಾಮ್ಯದಲ್ಲಿರುವಂಥ ಟೆಕ್ಸ್ಟೈಲ್ ಪಾರ್ಕ್ ನೀವು ಐಡಿಹಳ್ಳಿಯಲ್ಲಿ ನೀವು ಹೋದ್ರೆ ಅಲ್ಲಿ ನಡ್ಕೊಂಡು ಹೋದ್ರೆ ನೂರಾರು ಎಕರೆ ನಿಮ್ಗೆ ಬಂಗಾರ ಕಾಣುತ್ತೆ. ಅಲ್ಲೊಂದು 10ರಿಂದ 15 ಸಾವಿರ ಜನಕ್ಕೆ ಕೆಲಸ ಮಾಡಲಿಕ್ಕೆ ಟೆಕ್ಸ್ಟೈಲ್ ಪಾರ್ಕ್ನ ಮಾಡೋದ್ರಿಂದ ಇವತ್ತು ಜಾಲಪ್ಪ ಅವರು ದೊಡ್ಡಬಳ್ಳಾಪುರ ಮಾಡೋದ್ರಿಂದ 1 ಲಕ್ಷ ಜನ ಕೆಲಸ ಮಾಡುವಂಥ ಅವಕಾಶ ಆಗಿದೆ. ಅಂತ ಒಂದು ಅವಕಾಶ ಕಲ್ಪಿಸಿದ್ರೆ ಈ ಭಾಗದ ಜನ, ಆ ಕೊಡಿಗೇನಹಳ್ಳಿ ಮತ್ತು ಐಡಿಹಳ್ಳಿ, ಮಿಡಿಗೇಶಿ ಈ ಭಾಗದ ಜನಕ್ಕೆ ಅನುಕೂಲ ಆಗ್ತದೆ ಅಂತ ಒಂದು ಇದನ್ನ ನಮ್ಮ ಮ್ಯಾನಿಫೆಸ್ಟೋ ಸೇರಿಸಿ ಅದ್ರ ಕಡೆ ಬದ್ಧತೆಯಿಂದ ಅದು ಕೆಲಸ ಮಾಡಬೇಕು. ನೀವು ಈ ಪಾರ್ಲಿಮೆಂಟ್ ಇದರಲ್ಲಿ ನೀವು ಆಯ್ಕೆ ಮಾಡೋದು ಶತಸಿದ್ಧ ಇದೆ ಮತ್ತು ಜನಾಭಿಪ್ರಾಯ ನಮ್ಮ ಪರವಾಗಿ ಇರೋದ್ರಿಂದ ನೀವು ಹೆಂಗೂ MP ಆಗ್ತಿದ್ರಿ, ಇದೊಂದು ನೀವು ಸೇರಿಸ್ಕೋಬೇಕು ಅಂತ ಹೇಳಿದ್ದೇವೆ. ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ, ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಅದು ಸೇರಿಸಿದ್ದೇವೆ. ಆ ಹಿನ್ನೆಲೆ ಒಳಗಡೆ ಈ ಭಾಗದ ಜನಕ್ಕೆ ಕೈಗಾರಿಕೆ ನಿರ್ಮಾಣ ಮಾಡಿ ಆ ಜನರ ಆರ್ಥಿಕ ಸಂಕಷ್ಟವನ್ನ, ಕುಟುಂಬದ ನಿರ್ವಹಣೆಯನ್ನ ಹೆಚ್ಚು ಮಾಡಲಿಕ್ಕೆ, ದುಡಿಯುವ ಕೈಗಳಿಗೆ ಶಕ್ತಿ ಕೊಡಲಿಕ್ಕೆ, ಆರ್ಥಿಕ ಭದ್ರತೆಯನ್ನು ಕೊಡಲಿಕ್ಕೆ ನೀವು ಸೋಮಣ್ಣ ಅವರಿಗೆ, ನಮ್ಮ NDA ಅಭ್ಯರ್ಥಿ ನೀವು ಮತ ಹಾಕೋದ್ರ ಮೂಲಕ ಆ ಮತ ಹಾಕ್ಲಿಕ್ಕೆ ಮನಸ್ಥಿತಿಯನ್ನ ಎಲ್ಲರಿಗೂ ಹೇಳಿ ಅವರು ಸರಿ ಮಾಡೋದ್ರಿಂದ ಬಹುಶಃ ಇದು ಸಾಧಕ ಆಗ್ತದೆ. ನಮ್ಮ ತಾಲೂಕು ವಿಶೇಷವಾಗಿ ಒಂದು ರೀತಿಯ ಒಂದು ಹೊಸ ಮೆರುಗನ್ನ ತರಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣಕ್ಕಾಗಿ ಆದರೂ ನೀವು ಎಲ್ಲರೂ ನಮ್ಮ NDA ಅಭ್ಯರ್ಥಿ ಓಟ್ ಹಾಕ್ಲಿಕ್ಕೆ ಒಂದು ಪ್ರಯತ್ನ ಮಾಡಬೇಕು ಅಂತ ಮನವಿ ಮಾಡ್ತೇನೆ. ಅದೇ ರೀತಿ ನಮ್ಮ ಮಾಡುವಂಥವ್ರು, ತರಕಾರಿ ಮಾರಾಟ ಮಾಡೋರು, ಆಮೇಲೆ ತೋಟಗಾರಿಕೆ ಬೆಳೆಗಳಿದ್ದಾವೆ, ವಿಶೇಷ ಹೂ ಬೆಳೆದು ಅಲ್ಲಿಂದ ಹೊರಗಡೆ ಕಳಿಸ್ತಿದ್ದಾರೆ. ಅಂತ ಒಂದು ಅದಕ್ಕೆ ಬೇಕಾದ ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡಲಿಕ್ಕೂ ಸಹ ನಾವು ನಮ್ಮ ಮ್ಯಾನಿಫೆಸ್ಟೋ ಸೇರಿಸಬೇಕು ಅನ್ನುವಂಥ ಮನವಿಯನ್ನು ನಾವು ಮಾಡಿದ್ದೇವೆ. ಇವೆಲ್ಲದೆ ಈ ತಾಲೂಕನ್ನು ಒಂದು ರೀತಿಯ ಮುಕ್ತ ವಾತಾವರಣ ಮತ್ತು ದೌರ್ಜನ್ಯ ಮತ್ತು ದಬ್ಬಾಳಿಕೆ ವಾತಾವರಣದಿಂದ ಬಿಡುಗಡೆ ಮಾಡಲಿಕ್ಕಾದ್ರೂ ನೀವು ನಮ್ಮ ಸೋಮಣ್ಣ ಅವರು ನೀವೆಲ್ಲ ಓಟ್ ಹಾಕಬೇಕು ಅಂತ ನಾನು ನಿಜವಾಗಿಯೂ ಮನವಿ ಮಾಡ್ತೇನೆ. ಭಯದ ವಾತಾವರಣದಿಂದ, ಆತಂಕದಿಂದ ಬದುಕೋ ಮನಸ್ಥಿತಿ ಎಲ್ಲೋ ಒಂದು ಕಡೆ ಇದೆ ಅಂತ ನನಗಾದ್ರೂ ಅನಿಸ್ತದೆ. ನಾನು ಇಲ್ಲಿನ ತಾಲೂಕು ಅಭ್ಯರ್ಥಿ ಆಗಿದ್ದೇನೆ, ಅದು ಬೇಕಾಗ್ತದೆ. ಯಾಕಂದ್ರೆ ನಾವು ಡೆಮೋಕ್ರಟಿಕಲ್ಲಿ ನಾವು ಬದುಕ್ತಾ ಇರುವಂತ ಜನ, ಆಮೇಲೆ ನಾವು ಯಾರ ಸಾವನ್ನು ಬಯಸಬಾರ್ದು. ಅವೆಲ್ಲ ಬಹಳ ಅನಿವಾರ್ಯ ಪೂರ್ವಕವಾದಂತ ಜನ ಆ ಸಂಸ್ಥೆ ನಮಗೆ ಅಳವಡಿಸ್ಕೊಂಡು ಬಂದಿದ್ದೇವೆ. ಆಮೇಲೆ ಸಾವಿನ ನಂತರ ಅವು ಮಾಡಿರುವಂತ ಚರಿತ್ರೆ, ಅವ್ರ ನಂತರ ಯಾವುದೇ ವ್ಯಕ್ತಿ ಸಾಧು ಅವನು ದಾಖಲಾದ ಚರಿತ್ರೆಯಲ್ಲಿ ಒಳ್ಳೆ ಕೆಲಸ, ಒಳ್ಳೆ ಕೆಲಸ ಜನಪರವಾಗಿದ್ದಾನೆ. ಬಹುಶಃ ದೇವರಾಜ ಅರಸು ಆಗಿರ್ಬೋದು ಅಥವಾ ಕಾಮರಾಜ್ ಇರ್ಬೋದು, ಇವರೆಲ್ಲ ಉಳ್ಕೊಂಡು ಆಗಿಲ್ಲ ಒಳಗಡೆ. ಅವೆಲ್ಲ ಅರ್ಥ ಮಾಡ್ಕೊಂಡು ಅದಕ್ಕೆ ನೀವು ಒಂದು ಅನಿಸ್ಬೇಕು, ಯಾರು ಸಹ ಇನ್ನೊಬ್ಬರ ಸಾವನ್ನ ವೈಭವೀಕರಿಸಿ ಮಾತಾಡ. ನಮ್ಮ ಅಭ್ಯರ್ಥಿ ಈ ಕ್ಷೇತ್ರದ ಶಾಸಕರು ಅಭ್ಯರ್ಥಿ, ನಾವು ಪಕ್ಷಕ್ಕೆ ಓಟ್ ಹಾಕಿರ್ಬೋದು, ಗೆದ್ದರೆ ಅವ್ರನ್ನ ಅಭ್ಯರ್ಥಿ ಅಂತ ನಿಗಾರು ನಡೆಸ್ತೇವೆ. ಆದ್ರೆ ಅವ್ರ ಬಾಯಲ್ಲಿ ಪದಗಳು ಬರಬಾರ್ದು. ಅವ್ರು ಹಿರಿಯರಿದ್ದ ಅವ್ರು ಸಹ ಇನ್ನೊಬ್ರಿಗೂ ಸಹ ನಮಗೂ ಸಹಜ. ಇಲ್ಲ ಪದಗಳನ್ನ ಮಾತಾಡುವಂಥದ್ದಕ್ಕೆ ಅವ್ರಿಗೆ ಅಧಿಕಾರದ ಅಮಲು ನಿಜವಾಗಿ ನಾನು ಅನಿಸ್ತದೆ. ಅಂತ ಅಧಿಕಾರ ಅಮಲು ಹೋಗ್ಬೇಕಾದ್ರೆ ನಿಮ್ಮ ಕೈಯಲ್ಲಿ. ನೀವು NDA Somanna ಅಂತ ನಾವು ಪ್ರೀತಿಪೂರ್ವಕ ಮಾತಾಡೋದು. ಮನುಷ್ಯರು ಮನುಷ್ಯ ಯಾರು ನೋಡ್ತಾರೆ, ಅವ್ರಿಗೆ ಓಟ್ ಹಾಕ್ಬೋದು. ಬಹುಶಃ ನಮ್ಮ ಅಭ್ಯರ್ಥಿ ಎಲ್ಲ ಮನುಷ್ಯರ ಹೋಗ್ತಾರೆ. ಯಾವತ್ತೂ ಸಹ ದಬ್ಬಾಳಿಕೆಯನ್ನ, ದೌರ್ಜನ್ಯ ಮತ್ತು ಮನುಷ್ಯರ ವಿರೋಧವನ್ನು ಮಾಡ್ತಾರೆ. ಆ ಕಾರಣಕ್ಕಾಗಿ ಅವರು ಈ ತಾಲೂಕಿನ ಜನ ನಮ್ಮ ಆತ್ಮಾಭಿಮಾನದ ಮೂಲಕ ನಾವು ಓಟ್ ಹಾಕ್ತಾರೆ. ಇವ್ರು ಯಾಕೆ ಇಲ್ಲಿಂದ ಬಂದ್ರು? ಯಾರು ಎಲ್ಲಿ ಬೇಕಾದ್ರೂ ನಿಲ್ತಾರೆ. ಡೆಮೊಕ್ರೆಟಿಕ್ ಸೆಟಪ್, ಪ್ರಭುತ್ವ ಒಪ್ಕೊಂಡಿವೆ, ಡೆಮೊಕ್ರಸಿ ಒಪ್ಕೊಂಡಿವೆ. ನಾವು ಎಲ್ಲಿ ಬೇಕಾದ್ರೂ ನಿಲ್ಬೋದು, ನಮ್ಗೆ ಹಕ್ಕಿದೆ. ಹಾಗೆ ಅಲ್ಲಿಂದ ಬಂದಿದ್ದಾರೆ, ಇಲ್ಲಿಂದ ಯಾರು ಹೇಳಿ ಅದು ಹೇಳುವ ಅವ್ರ ವ್ಯಕ್ತಿತ್ವದ ಮೇಲೆ, ಅವರ ಕೆಲಸಗಳ ಮೇಲೆ ನಾವು ಅಂದ್ಕೊಂಡ್ವಿ. ಲೋಕಲ್ ಅವ್ರಿಗೆ ಅವಕಾಶ ಕೊಡಿ, ನಾವು ಅಂದ್ವಿ. ಜನ ಅಭಿಪ್ರಾಯ ಅವೆಲ್ಲ ಕ್ಷಣಿಕ ಅಥವಾ ಕ್ಷುಲ್ಲಕವಾದವು. ಅದರಿಂದ ಅವಕ್ಕೆ ಯಾವ ಪರಿಗಣನೆ ನೀವು ಹೆಚ್ಚು ಹೆಚ್ಚು ಜನ ಸಂಘಟನಾತ್ಮಕವಾಗಿ ಒಂದಾಗಿ ಮಾಡಬೇಕು. JDS ಮತ್ತು BJP ಎಲ್ಲ ನಮ್ಮ ಬಂಧುಗಳು, ನಾವೆಲ್ಲ ಒಟ್ಟಾಗಿದ್ದೇವೆ. ನಮ್ಮದೇ ಗುರಿ, ಈ ದೇಶವನ್ನ ಸೂಪರ್ ಪವರ್ ಪಟ್ಟಿಯಲ್ಲಿ ಜಾಗತಿಕ ಮಟ್ಟದಲ್ಲಿ ತಗೊಂಡು ಹೋಗ್ಲಿಕ್ಕೆ ಮೋದಿ ಅವರ ಶಕ್ತಿ ಇದೆ. ಆ ಶಕ್ತಿ ತುಂಬಲಿಕ್ಕೆ ನಮ್ಮ ಅಭ್ಯರ್ಥಿ ನಾವು ಓಟ್ ಹಾಕಬೇಕು ಅನ್ನೋದೇ ನಮ್ಮೆಲ್ಲರ ಕಳಕಳಿ. ಇಲ್ಲಿ ನಾವು ಯಾರು ದ್ವೇಷ ಮಾಡ್ತಿಲ್ಲ, ಯಾರು ವಿರೋಧ ಮಾಡ್ತಿಲ್ಲ. ದೇಶ ಸುಭದ್ರವಾಗಿರ್ಬೇಕು, ಆರ್ಥಿಕ ಶಕ್ತಿ ಆಗಬೇಕು. ಮತ್ತು ಇದು ಏನ್ ಎತ್ತಿನ ಹೊಳೆ ಇದೆ ಮತ್ತು ನಿಮ್ಮ ಹೇಮಾವತಿ ನಮ್ಮ ನೀರುಗಳಿದೆ, ಇದ್ರೊಟ್ಟಿಗೆ ನಮ್ಮ ಅಪ್ಪರ ಬರುವಂತ ಒಂದು ಕಾಯಕಲ್ಪವನ್ನು ಮಾಡಬೇಕು. ಕೇಂದ್ರ ಸರ್ಕಾರ ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ನಮ್ಮ ಅಭ್ಯರ್ಥಿ NDA ಅಭ್ಯರ್ಥಿ ಭಾರತೀಯ ಜನತಾ ಪಕ್ಷದಿಂದ ನೀವು ಮಾಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂತಂದ್ರೆ ಇವರು ಏನು 400 ಸೀಟ್ಗಳಿದ್ದು ಭಾರತೀಯ ಜನತಾ ಪಕ್ಷ ಗೆಲ್ಲಿಗೆ ಇವತ್ತು ನಮ್ಮೆಲ್ಲ ಸೀಟು ಮುಂದೆ ಅಡಿ ಇಟ್ಟಿದ್ದಾವೆ, ಎಲ್ಲ ಸರ್ಕಾರ ಅಭಿಪ್ರಾಯ ಬರ್ತಿದೆ ಅಂತ ಒಂದು ಸರ್ಕಾರ ನಡೆಸುವಂತ NDA ಅಭ್ಯರ್ಥಿ ಓಟ್ ಹಾಕಿದ್ರೆ 40-50 ಗೆದ್ದು ವಿರೋಧ ಪಕ್ಷ ನಮ್ಮ ತಾಲೂಕು, ವಿಶೇಷ ನಮ್ಮ ತಾಲೂಕು ಇನ್ನಷ್ಟು ಹಿನ್ನಡೆ. ಅದಕ್ಕೆ ಅವಕಾಶ ಕೊಡದೆ ಸರ್ಕಾರದ 400ಕ್ಕಿಂತ ಹೆಚ್ಚು ಜನ ಇರುವಂತಹ NDA ಪರವಾಗಿ ನಮ್ಮ ಮತ ಚಲಾಯಿಸಿ ನಮ್ಮ ಅಭ್ಯರ್ಥಿ ಸರ್ಕಾರದಲ್ಲಿದ್ದು ಈ ತಾಲೂಕಿನ ಬೇಡಿಕೆಗಳನ್ನು ಈಡೇರಿಸುವಂತಹ ಒಂದು ಕೆಲಸಕ್ಕೆ ಎಲ್ಲ ಹಣ ಬೇಕು. ಇದೊಂದು ಪ್ರಾಮಾಣಿಕವಾಗಿ ಒಂದು ಪ್ರಯತ್ನ ಮಾಡಬೇಕು ಹೇಳಿ ನಾನಾದರೂ ನಮ್ಮ ಏನು ಹಿರಿಯರ ಮೂಲಕ ನಮ್ಮ ತಾಲೂಕಿನ ಎಲ್ಲ ಜನತೆಗೆ ನಾನು ನಿಜವಾಗಿ ಅಭಿಮಾನ ಮಾಡ್ತೀನಿ.